ನೀನು 20 ರೂಪಾಯಿ ಸುಂಕ ತಗೊಂತ ಇದ್ದೀಯ ಅಂತ ರೈತರ ಹತ್ರ. ನಾನು ಎಲ್ಲರ ಹತ್ರ ಕೇಳ್ಕೊ ಬಂದಿದ್ದೀನಿ. ಹಾಂ, ರೈತರ ಹತ್ರ ಯಾಕೆ ಕಲೆಕ್ಷನ್ ಮಾಡ್ತೀಯ ನೀನು? ಬಾ, ನಾನು ಹೇಳ್ತೀನಿ ಬಾ, ನಾನು ಹೇಳ್ತೀನಿ ಬಾ. ಏ, ರೈತರು ಇಲ್ಲಿ ಎಷ್ಟು ಜನ ಇದ್ದೀರಪ್ಪ? ರೈತರು ಇಲ್ಲಿ ಎಷ್ಟು ಜನ ಇದ್ದೀರಾ? ನೀವೆಲ್ಲ ರೈತರಲ್ಲ? 20 ರೂಪಾಯಿ ಸುಂಕ ಕೊಟ್ಟಿದ್ದೀರಾ ಇಲ್ಲ? 20 ರೂಪಾಯಿ ಸುಂಕ ಕೊಟ್ಟಿದ್ದೀರಲ್ಲ ಮೂಟೆಗೆ? ಕೊಟ್ಟಿದ್ದೀರಾ ಈಗ? ಹಾಂ, ಯಾರು ನಿಂಗೆ ಹೇಳಿದ್ದು? ಲೆಟರ್ ಕೊಡು, ತಗೊಂಬ, ಕಳ್ಸಪ್ಪ. ಅಷ್ಟೇ ಸುಂಕ ವಸೂಲಿ, ಯಾರು ಸುಂಕ ಕೊಡಬೇಡ್ರಿ, ಅರ್ಥ ಆಯ್ತಾ? ರೈತರಾಗ್ಲಿ ಇವರು ವ್ಯಾಪಾರಗಾರರ ಹತ್ರ ಸುಂಕ ವಸೂಲಿ ಮಾಡಬೇಕು, ಇಲ್ಲಲ್ಲ ಅಂಗಡಿಗಳ ಹತ್ರ ವಸೂಲಿ ಮಾಡಬೇಕಾಗಿರೋದು. ಇದು ಯಾವುದೇ ಟೆಂಡರ್ ಆಗಿಲ್ಲ, ಅರ್ಥ ಆಯ್ತಾ? ರೈತರು ದಯವಿಟ್ಟು ಯಾರು ಸುಂಕ ಕೊಡಬೇಡ್ರಿ, ವ್ಯಾಪಾರಗಾರರು ನಿಮ್ಮ ಅಂಗಡಿಗಳ ಹತ್ರ ಕೊಟ್ಕೊಡ್ರಿ. ಇಲ್ಲೇನು ಸುಂಕ ಕೊಡಂಗಿಲ್ಲ. ಇಲ್ಲ ನಿಂಗೆ ವಸೂಲಿ ಮಾಡಕ್ಕೆ ಹೇಳಿದ್ದು? ಕಳ್ಸು, ಕಳ್ಸು ನನಗೆ. ಯಾರು? ಯಾರು?
ಮುನ್ಸಿಪಾಲ್ಟಿಯವರು ಹೇಳಿದ್ದಾರೆ, ನಮಗೆ ಅನುಮತಿ ಕೊಟ್ಟಿದ್ದಾರೆ ಅಂತ ಹೇಳೋ ಈತ, ನಾನು ಆನೇಕಲ್ ಪುರಸಭಾ ಮುಖ್ಯಾಧಿಕಾರಿಯಾದಂಥ ಅಮರ್ನಾಥ್ ಅವ್ರನ್ನ ಅವರ ಕಚೇರಿಗೆ ಹೋಗಿ ಕೇಳಿದಾಗ ಅವರು ಏನು ಹೇಳ್ತಾರೆ, ಈ ಅವರೆಕಾಯಿ ಮಂಡಿಗೆ ಬಗ್ಗೆ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ ರೈತರಿಗೆ, ಅದಕ್ಕೂ ನಮಗೂ ಸಂಬಂಧ ಇಲ್ಲ, ದಯವಿಟ್ಟು ಯಾರು ಸುಂಕ ಕೊಡಬೇಡಿ ಅಂತ. ನೀವೇ ಕೇಳಿ.
ಸರ್, ಈಗ ಅವರೆಕಾಯಿ ಮಂಡೀಲಿ ಪುರಸಭೆಗೆ ಸಂಬಂಧಪಟ್ಟಂಗೆ ನಾವು ಟೆಂಡರ್ ತಗೊಂಡಿದ್ದೀವಿ ಅಂತ ಕೆಲವರು ಗುತ್ತಿಗೆದಾರರು ಹೇಳಿ ಅಲ್ಲಿ ಕಲೆಕ್ಷನ್ ಮಾಡ್ತಾರೆ. ಅದು ನಿಮ್ಮ ಪುರಸಭೆಯಿಂದ ಟೆಂಡರ್ ಬಿಟ್ಟಿದ್ದೀರಾ?
ಎಲ್ಲಿ ಕಲೆಕ್ಷನ್ ಮಾಡ್ತಿದ್ದಾರೆ?
ವಣಕನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ.
ವಣಕನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ನಾವು ಯಾವುದೇ ರೀತಿ ಯಾರಿಗೂ ವರ್ಕ್ ಆರ್ಡರ್ ಕೊಟ್ಟಿಲ್ಲ. ನಾವೇನಿದ್ರು ಟೌನ್ ಲಿಮಿಟಲ್ಲಿರೋದು ಡೈಲಿ ಕಲೆಕ್ಷನ್ ಅಂತೇಳಿ ಅದು ಟೆಂಡರ್ ಆಗಿರುತ್ತೆ. ಟೆಂಡರಲ್ಲಿ ಅವ್ರಿಗೆ ಒಂದು ವರ್ಷಕ್ಕೆ ಟೆಂಡರ್ ಕೊಟ್ಟಿರ್ತೀವಿ ಅಷ್ಟೇ. ಅದ್ರ ಮೇಲೆ ನಾವು ಯಾರು ಅವ್ರು ಕೊಟ್ಟಿರೋದಿಲ್ಲ. ಆ ರೀತಿ ಏನಾದ್ರು ಇದ್ದರೆ ಒಂದು ಅರ್ಜಿ ಕೊಡಿ ಬೇಕಾದ್ರೆ. ಅವ್ರ ಮೇಲೆ ನಾವು ಈ ರೀತಿ ಅಲ್ಲೋಗಿ ನೀವು ವಸೂಲಿ ಮಾಡಬಾರ್ದು ಅಂತ ಬೇಕಾದ್ರೆ ಯಾರು ಟೆಂಡರ್ ಆಗಿದೆ ಅವ್ರಿಗೆ ಬೇಕಾದ್ರೆ ನಾವು ಒಂದು ನೋಟಿಸ್ ಕೊಡ್ತೀವಿ ಅವ್ರಿಗೆ.
ಈಗ ಈ ಸಂತೆ ಮೈದಾನದಲ್ಲಿ ಮಾರ್ನಿಂಗ್ ಟೈಮು ರೈತರು ಬರ್ತಾರೆ, ರೈತರ ಹತ್ರ ದುಡ್ಡು ವಸೂಲಿ ಮಾಡಾಗಿದೆಯಾ?
ಎಲ್ಲಿ? ಯಾವ ಆನೇಕಲ್ಲಲ್ಲ?
ಆನೇಕಲ್ಲಲ್ಲಿ, ಆನೇಕಲ್ ಸಂತೆ ಮಾರ್ಕೆಟ್ ಇದೆಯಲ್ಲ, APMC market, ಆ ಭಾಗದಲ್ಲಿ.
ಅದು ಅವ್ರ ಕಂಡೀಷನ್ಸ್ ಆಗಿ ಕೊಟ್ಟಿರ್ತೀವಲ್ಲ, ಅದರಲ್ಲಿ ಇದೆಯಲ್ಲ ಗೊತ್ತಿಲ್ಲ ನನಗೆ. ಅದು ನೋಡ್ಬಿಟ್ಟು ನಾನು ಅವ್ರಿಗೆ ಆ ರೀತಿ ಏನಾದ್ರು ವಸೂಲಿ ಮಾಡ್ತಾಯಿದ್ರೆ, ಆ ಕಂಡೀಷನ್ ಇಲ್ಲ ಅಂದರೆ ಅವ್ರಿಗೆ ನೋಟಿಸ್ ಬೇಕಾದ್ರೆ ಕೊಡ್ತೀನಿ ನಾನು ಅವ್ರಿಗೆ, ವಸೂಲಿ ಮಾಡಬಾರ್ದು ಅಂತೇಳಿ.
ಓಕೆ.
ಬಂಧುಗಳೇ ನಮಸ್ಕಾರ. ಆನೇಕಲ್ನಿಂದ ತಳಿಗೆ ಹೋಗುವಂಥ ತಳಿ ಮುಖ್ಯ ರಸ್ತೆಯಲ್ಲಿರುವಂಥ ವಣಕನಹಳ್ಳಿ ಗ್ರಾಮ ಪಂಚಾಯತಿಗೆ ಸೇರಿದಂತಹ ರಸ್ತೆಯಲ್ಲಿ ಅವರೆಕಾಯಿ ಮಂಡಿ ಅಂತೇಳಿ ಸೃಷ್ಟಿ ಮಾಡ್ಕೊಂಡು ಕೆಲವರು ನಕಲಿ ಸುಂಕ ವಸೂಲಿ ಮಾಡೋರು ದಂಧೆ ಮಾಡ್ತಾ ಇದ್ದು ಕಂಡು ಬಂತು. ಕೆಲವು ರೈತರು ನನಗೆ ಕರೆ ಮಾಡಿ ಮುಖಾಂತರ ಹೇಳಿದ್ರು ಸುಂಕ ವಸೂಲಿ ಮಾಡ್ತಾರೆ ಅಂತ. ಇದಕ್ಕೆ ಕಡಿವಾಣ ಹಾಕಬೇಕು ಅಂತೇಳಿ ಸ್ಥಳಕ್ಕೆ ಹೋಗಿ ಚೆಕ್ ಮಾಡಿದಾಗ ಅದು ಸತ್ಯನೇ ಆಗಿತ್ತು. ಅದನ್ನು ಅಧಿಕಾರಿಗಳ ಗಮನಕ್ಕೆ ತಂದಾಗ ಅದೇ ರೀತಿ ಯಾವುದು ಸುಂಕ ವಸೂಲಿ ಮಾಡೋ ಅವಶ್ಯಕತೆ ಇಲ್ಲ ಅಂತ ಹೇಳಿ ಕೆಲವರು ಈಗ ಮುಖ್ಯ ಅಧಿಕಾರಿಯು ಸಹ ಹೇಳಿದ್ದಾರೆ. ಅದೇ ರೀತಿ ವಣಕನಹಳ್ಳಿ ಗ್ರಾಮ ಪಂಚಾಯತಿ PDO ಸಹ ನೋಟಿಸನ್ನು ಮಾಡಿದ್ದಾರೆ, ಯಾವುದೇ ರೀತಿ ಸುಂಕ ನಮ್ಮ ವ್ಯಾಪ್ತಿಯಲ್ಲಿ ಮಾಡೋ ಹಾಗಿಲ್ಲ ಅಂತ. ದಯವಿಟ್ಟು ರೈತರು ಎಚ್ಚೆತ್ಕೊಳ್ಳಿ, ನಿಮ್ಮ ಸಹಕಾರ ಭಾಳ ಮುಖ್ಯ, ನಿಮಗೋಸ್ಕರ ಈ ಹೋರಾಟ. ದಯವಿಟ್ಟು ಯಾರೇ ಸುಂಕ ಕೇಳಿದ್ರೆ ನೀವು 112ಗೆ ಫೋನ್ ಮಾಡಿ. ಪೊಲೀಸರು ಸುಂಕ ಯಾರು ಕೇಳ್ತಾರೋ ಅವ್ರಿಗೆ ಸರಿಯಾಗಿ ಸುಂಕ ಕೊಡ್ತಾರೆ. ದಯವಿಟ್ಟು.